Welcome to SONPARI T V.
ಪರೋಪಕಾರಂ ಇದಂ ಶರೀರಂ ಎನ್ನುವ ಮಾತಿನಂತೆ ಜೀವನದಲ್ಲಿ ಸ್ವಲ್ಪವಾದರೂ ಪರರಿಗೆ ಸಹಾಯ ಮಾಡುವ ಮಹಾಗುಣವನ್ನು ಬೆಳೆಸಿಕೊಂಡಿರಲೇಬೇಕು. ನಾವು ಈ ಜಗತ್ತಿಗೆ ಏನು ನೀಡುತ್ತೇವೆಯೋ ಅದನ್ನೇ ಮತ್ತೆ ಪಡೆಯುತ್ತೇವೆ ಎಂಬ ಒಂದು ಅದ್ಭುತ ಮಾತಿದೆ. ಪ್ರಿಯ ವೀಕ್ಷಕರೇ, ಹೇಗಿದ್ದೀರಾ? ಪರೋಪಕಾರಕ್ಕೆ ಸಂಬಂಧಪಟ್ಟಂತೆ ಒಂದು ಹೊಸ ಕಥೆಯೊಂದಿಗೆ ಬಂದಿದ್ದೇನೆ. ಅರ್ಥವಾಗಬೇಕೆಂದರೆ ದಯವಿಟ್ಟು ಕೊನೆಯವರೆಗೂ ನೋಡಿ. ಕಾಶಿ ಎಂಬ ಊರಿನಲ್ಲಿ ಚಿಕ್ಕ ವಯಸ್ಸಿನಲ್ಲಿ ತನ್ನ ತಂದೆ ತಾಯಿಯನ್ನು ಕಳೆದುಕೊಂಡು ಜೀವನಕ್ಕಾಗಿ ಸಣ್ಣ ಪುಟ್ಟ ಕೆಲಸ ಮಾಡಿ ಬಾಡಿಗೆ ಮನೆಯಲ್ಲಿ ಇಪ್ಪತ್ನಾಲ್ಕು ವರ್ಷದ ಯುವಕ ರಮೇಶ್ ಎಂಬುವವನು ವಾಸವಾಗಿದ್ದನು. ಕೆಲವೊಂದು ಬಾರಿ ಅವನು ಸಂಪಾದಿಸುತ್ತಿದ್ದ ಹಣದಲ್ಲಿ ಅವನಿಗೆ ತನ್ನ ಜೀವನವನ್ನು ನಡೆಸುವುದೇ ಕಷ್ಟವಾಗುತ್ತಿತ್ತು. ಹೀಗಿರುವಾಗ ರಮೇಶನು ಪ್ರತಿದಿನ ಅಡುಗೆಯನ್ನು ತಾನೇ ಮನೆಯಲ್ಲಿ ತಯಾರಿಸಿ ತಿನ್ನುತ್ತಿದ್ದನು. ಒಂದು ದಿನ ತನಗಾಗಿ ನಾಲ್ಕು ಚಪಾತಿ ಮತ್ತು ಪಲ್ಯವನ್ನು ತಯಾರಿಸಿ ಕೈ ತೊಳೆದು ಮರಳಿ ಬಂದಾಗ ತಟ್ಟೆಯಲ್ಲಿ ಕೇವಲ ಮೂರು ಚಪಾತಿ ಮಾತ್ರ ಇರುವುದನ್ನು ಗಮನಿಸಿ, ಅರೆ, ಅದು ಹೇಗೆ ಸಾಧ್ಯ ಎಂದುಕೊಂಡು ಜಾಸ್ತಿ ಯೋಚಿಸದೆ ಇರುವುದನ್ನು ತಿಂದು ಮಲಗಿದನು. ಮರುದಿನ ಮತ್ತೆ ತನಗಾಗಿ ಅಡುಗೆಯನ್ನು ತಯಾರಿಸಿ ಕೈ ತೊಳೆದು ಮರಳಿದಾಗ ಪುನಃ ನಿನ್ನೆಯ ಘಟನೆ ಮರುಕಳಿಸಿತು. ಆಗ ರಮೇಶನು ಹೇಗಾದರೂ ಮಾಡಿ ಇದನ್ನು ಕಂಡು ಹಿಡಿಯಲೇಬೇಕು ಎಂದು ಆ ಸಮಯಕ್ಕಾಗಿ ಕಾಯತೊಡಗಿದನು. ಮಾರನೆಯ ದಿನ ದೊಡ್ಡ ಇಲಿಯೊಂದು ತನಗಾಗಿ ತಯಾರಿಸಿದ ಚಪಾತಿಯನ್ನು ಬಾಯಿಯಲ್ಲಿ ಕಚ್ಚಿ ತೆಗೆದುಕೊಂಡು ಹೋಗುತ್ತಿರುವುದನ್ನು ಗಮನಿಸಿದನು. ಆಗ ರಮೇಶನು ಇಲಿಯನ್ನು ಕಷ್ಟಪಟ್ಟು ಹಿಡಿದು, ಅಲ್ಲಯ್ಯ, ನನ್ನ ಈ ಸಂಪಾದನೆಯಲ್ಲಿ ನಾಲ್ಕು ಚಪಾತಿ ತಯಾರಿಸಿ ನನ್ನ ಹೊಟ್ಟೆ ತುಂಬಿಸಿಕೊಳ್ಳುವುದೇ ನನಗೆ ಕಷ್ಟವಾಗಿದೆ. ಅದರಲ್ಲಿ ನೀನು ನನ್ನ ಒಂದು ಚಪಾತಿಯನ್ನು ಕದ್ದು ತಿಂದರೆ ನಾನೇನು ಮಾಡಲಿ? ನನ್ನ ಈ ಜೀವನದ ಸಮಸ್ಯೆಯನ್ನು ಯಾರ ಹತ್ತಿರ ಹೋಗಿ ಕೇಳಲಿ ಎಂದನು. ಆಗ ಇಲಿ ತಡ ಮಾಡದೆ ಹೇಳಿತು, ಚಿಂತಿಸಬೇಡ, ನಿನ್ನ ಈ ಸಮಸ್ಯೆಯನ್ನು ಗುಡ್ಡದ ಮೇಲೆ ಆಶ್ರಮದಲ್ಲಿರುವ ಗೌತಮ ಬುದ್ಧರ ಹತ್ತಿರ ಹೋಗಿ ಹೇಳಿದರೆ ಖಂಡಿತವಾಗಿಯೂ ಅವರು ನಿನ್ನ ಸಮಸ್ಯೆಗೆ ಪರಿಹಾರ ಕೊಟ್ಟೇ ಕೊಡುತ್ತಾರೆ ಎಂದಿತು. ಮರುದಿನ ಬೆಳಗ್ಗೆ ರಮೇಶನು ತಡಮಾಡದೆ ಆಶ್ರಮಕ್ಕೆ ಹೊರಡಲು ಸಿದ್ಧನಾದನು. ಆಗ ಮಧ್ಯದಲ್ಲಿ ಅವನ ಮನೆಯ ಯಜಮಾನಿ ತಡೆದು, ಎಲ್ಲಿಗೆ ಹೋಗುತ್ತಿದ್ದೀಯಾ ಎಂದಾಗ ರಮೇಶನು ತನ್ನ ಸಮಸ್ಯೆಗಳನ್ನು ಕೇಳಲು ಬುದ್ಧರ ಹತ್ತಿರ ಹೋಗುತ್ತಿದ್ದೇನೆ ಎಂದನು. ಆಗ ಮನೆಯ ಯಜಮಾನಿ, ನೋಡು, ನನಗೆ ಇರುವುದು ಒಬ್ಬಳೇ ಮಗಳು, ಅವಳಿಗೆ ಮಾತು ಬರುವುದಿಲ್ಲ. ಹಾಗಾಗಿ ಅವಳಿಗೆ ಯಾವಾಗ ಮಾತು ಬರುತ್ತೆ ಎಂದು ದಯವಿಟ್ಟು ಬುದ್ಧರ ಹತ್ತಿರ ಹೋಗಿ ಕೇಳುತ್ತೀಯಾ ಎಂದಾಗ ಸರಿ ಎಂದು ರಮೇಶನು ಮುಂದೆ ಸಾಗಿದನು.
ರಮೇಶನು ಸಾಗುವ ಮಾರ್ಗವು ತುಂಬಾ ದೂರವಾಗಿತ್ತು. ದಾರಿಯಲ್ಲಿ ದೊಡ್ಡ ದೊಡ್ಡ ಹಿಮಪರ್ವತಗಳು ಅಡ್ಡ ಬಂದವು. ಆಗ ಅವನು, ಇಷ್ಟೊಂದು ದೊಡ್ಡ ದೊಡ್ಡ ಹಿಮಪರ್ವತಗಳು ದಾಟುವುದು ಹೇಗೆ ಎಂದು ಯೋಚನೆಯಲ್ಲಿ ಇದ್ದಾಗ ದಾರಿಯ ಪಕ್ಕದಲ್ಲಿ ನೂರಾರು ವರ್ಷಗಳಿಂದ ಧ್ಯಾನಕ್ಕೆ ಕುಳಿತ ಒಬ್ಬ ಮಾಂತ್ರಿಕನನ್ನು ನೋಡಿ ಹತ್ತಿರ ಹೋಗಿ, ನನ್ನ ಸಮಸ್ಯೆಗಳಿಗೆ ಪರಿಹಾರ ಹುಡುಕಲು ನಾನು ಗೌತಮ ಬುದ್ಧನನ್ನು ಭೇಟಿಯಾಗಲು ಹೋಗಬೇಕು, ಈ ಪರ್ವತವನ್ನು ಹೇಗೆ ದಾಟುವುದು ಎಂದು ಕೇಳುತ್ತಾನೆ. ಆಗ ಮಾಂತ್ರಿಕನು, ಯೋಚಿಸಬೇಡ, ಈ ಪರ್ವತವನ್ನು ದಾಟಿಸಲು ನಾನು ನಿನಗೆ ಸಹಾಯ ಮಾಡುತ್ತೇನೆ. ನೋಡು, ನೂರಾರು ವರ್ಷಗಳಿಂದ ನಾನು ಸ್ವರ್ಗಕ್ಕೆ ಹೋಗಲು ಇಲ್ಲಿ ತಪಸ್ಸನ್ನು ಮಾಡುತ್ತಿದ್ದೇನೆ. ಆದರೆ ಇನ್ನೂ ನನಗೆ ನನ್ನ ತಪಸ್ಸಿನ ಫಲ ಸಿಕ್ಕಿಲ್ಲ. ಆದ ಕಾರಣ ನನ್ನ ಈ ಸಮಸ್ಯೆಗೆ ಪರಿಹಾರವನ್ನು ಗೌತಮ ಬುದ್ಧರ ಹತ್ತಿರ ಕೇಳುವೆಯಾ ಎಂದಾಗ ರಮೇಶನು ಸರಿ ಎಂದನು. ಆಗ ಮಾಂತ್ರಿಕನು ತನ್ನ ಹತ್ತಿರವಿದ್ದ ಜಾದುವಿನ ಕೋಲಿನ ಸಹಾಯದಿಂದ ರಮೇಶನನ್ನು ಪರ್ವತವನ್ನು ದಾಟಿಸಿದನು. ರಮೇಶನು ಬಯಲು ಪ್ರದೇಶದಲ್ಲಿ ಬಂದಾಗ ಅಲ್ಲಿ ಒಂದು ದೊಡ್ಡದಾದ ನದಿ ಹರಿಯುತ್ತಿತ್ತು. ನಾನು ಹೇಗೆ ಈ ನದಿಯನ್ನು ದಾಟಬಹುದು ಎಂದು ಯೋಚಿಸಿದಾಗ ಅವನ ಕಣ್ಣಿಗೆ ನದಿಯಲ್ಲಿ ಒಂದು ದೊಡ್ಡದಾದ ಆಮೆ ಕಾಣಿಸಿತು. ಆಗ ಅದರ ಹತ್ತಿರ ಹೋಗಿ, ನೋಡು, ನನ್ನ ಸಮಸ್ಯೆಗಳಿಗೆ ಪರಿಹಾರ ಕೇಳಲು ನದಿಯ ಆಚೆ ಗುಡ್ಡದ ಮೇಲೆ ಇರುವ ಗೌತಮ ಬುದ್ಧರ ಹತ್ತಿರ ಹೋಗಬೇಕು, ದಯವಿಟ್ಟು ನನಗೆ ನದಿ ದಾಟಲು ಸಹಾಯ ಮಾಡುವೆಯಾ ಎಂದಾಗ, ಸರಿ, ನಾನು ನಿನಗೆ ನನ್ನ ಮೇಲೆ ಕೂರಿಸಿಕೊಂಡು ನದಿ ದಾಟಲು ಸಹಾಯ ಮಾಡುತ್ತೇನೆ. ಆದರೆ ಹಲವಾರು ವರ್ಷಗಳಿಂದ ನನಗೊಂದು ಆಸೆ ಇದೆ. ಸಾಯುವ ಮೊದಲು ಹೇಗಾದರೂ ಮಾಡಿ ನಾನು ಈ ನದಿಯಲ್ಲಿರುವ ಅತ್ಯಂತ ದೊಡ್ಡ ತಿಮಿಂಗಲು ಆಗಬೇಕೆಂದು ಬಯಸಿದ್ದೇನೆ. ಇದರ ಪರಿಹಾರವನ್ನು ಕೇಳಿಕೊಂಡು ಬರುವೆಯಾ ಎಂದು ಆಮೆ ಕೇಳಿತು. ಆಗ ರಮೇಶನು ಸರಿ ಎಂದು ಆಮೆಯ ಸಹಾಯದಿಂದ ನದಿಯನ್ನು ದಾಟಿ ಗೌತಮ ಬುದ್ಧರ ಹತ್ತಿರ ಬಂದನು. ಆಶ್ರಮದಲ್ಲಿ ಗೌತಮ ಬುದ್ಧರು ಹಲವಾರು ಭಕ್ತರ ಸಮಸ್ಯೆಗಳಿಗೆ ಪರಿಹಾರವನ್ನು ಹೇಳುತ್ತಿದ್ದರು. ರಮೇಶನ ಸರದಿ ಬಂದಾಗ ಕೇವಲ ಮೂರು ಪ್ರಶ್ನೆಗಳಿಗೆ ಮಾತ್ರ ನಾನು ಉತ್ತರಿಸಬಲ್ಲೆ ಎಂದಾಗ ರಮೇಶನು ಗೊಂದಲದಿಂದ ಯಾರ ಸಮಸ್ಯೆಗೆ ಪರಿಹಾರ ಕೇಳಬೇಕು, ಯಾರದು ಬಿಡಬೇಕು ಎಂದು ಯೋಚಿಸುತ್ತಾ ನಿಂತನು. ಆಗ ಅವನಿಗೆ ತನ್ನ ಸಮಸ್ಯೆಗಿಂತ ಬೇರೆಯವರ ಸಮಸ್ಯೆ ದೊಡ್ಡದಾಗಿ ಕಾಣಿಸಿ ಅವರ ಸಮಸ್ಯೆಗೆ ಪರಿಹಾರ ಕೇಳಲು ಮುಂದಾದನು. ಮೊದಲನೆಯದಾಗಿ ರಮೇಶನು ತನ್ನ ಮನೆಯ ಯಜಮಾನಿಯ ಮಗಳ ಸಮಸ್ಯೆಯ ಬಗ್ಗೆ ಕೇಳುತ್ತಾನೆ. ಆಗ ಗೌತಮ ಬುದ್ಧರು, ಅವಳು ಯಾವಾಗ ಮದುವೆಯಾಗುತ್ತಾಳೋ ಆಗ ಅವಳಿಗೆ ಮಾತು ಬರುತ್ತದೆ ಎಂದರು. ಎರಡನೆಯದಾಗಿ ಮಾಂತ್ರಿಕನ ಸಮಸ್ಯೆ ಕೇಳಿದಾಗ ಮಾಂತ್ರಿಕನು ತನ್ನ ಜಾದುವಿನ ಕೋಲನ್ನು ಬೇರೆಯವರಿಗೆ ದಾನ ಮಾಡಿದರೆ ಅವನು ಸ್ವರ್ಗಕ್ಕೆ ಹೋಗಬಹುದು ಎಂದರು. ಮೂರನೆಯದಾಗಿ ಆಮೆಯ ಸಮಸ್ಯೆ ಕೇಳಿದಾಗ ಆಮೆಯು ತನ್ನ ರಕ್ಷಾ ಕವಚವನ್ನು ತೆಗೆದಾಗ ನದಿಯಲ್ಲಿ ದೊಡ್ಡ ತಿಮಿಂಗಲಾಗಬಹುದು ಎಂದು ಗೌತಮ ಬುದ್ಧರು ಎಲ್ಲರ ಸಮಸ್ಯೆಗಳಿಗೆ ಪರಿಹಾರವನ್ನು ಹೇಳಿದರು. ಹೀಗೆ ರಮೇಶನು ತನ್ನ ಸಮಸ್ಯೆಯನ್ನು ತ್ಯಾಗ ಮಾಡಿ ಇತರ ಮೂವರ ಸಮಸ್ಯೆಗಳಿಗೆ ಪರಿಹಾರ ತೆಗೆದುಕೊಂಡು ಮೊದಲು ಆಮೆಯ ಹತ್ತಿರ ಹೋಗಿ ಹೇಳುತ್ತಾನೆ, ನೋಡು, ನೀನು ನಿನ್ನ ರಕ್ಷಾ ಕವಚವನ್ನು ತೆಗೆದರೆ ನಿನ್ನ ಆಶೆಯಂತೆ ನದಿಯಲ್ಲಿ ದೊಡ್ಡ ತಿಮಿಂಗಲ ಆಗಿ ಬದಲಾಗಬಹುದು ಎಂದಾಗ ಆಮೆಯು ತನ್ನ ರಕ್ಷಾ ಕವಚವನ್ನು ತೆಗೆದಾಗ ಅದರಿಂದ ಹಲವಾರು ಮುತ್ತುಗಳು ಹೊರಬಂದವು. ಆ ಮುತ್ತುಗಳನ್ನು ಆಮೆಯು ರಮೇಶನಿಗೆ ಕೊಟ್ಟು ತಿಮಿಂಗಲವಾಗಿ ಬದಲಾಗಿ ಹೊರಟು ಹೋಯಿತು. ಎರಡನೆಯದಾಗಿ ರಮೇಶನು ಮಾಂತ್ರಿಕನ ಸಮಸ್ಯೆಗೆ ಪರಿಹಾರ ತೆಗೆದುಕೊಂಡು ಅವನ ಹತ್ತಿರ ಹೋಗಿ ಹೇಳುತ್ತಾನೆ, ನೋಡು, ನೀನು ನಿನ್ನ ಜಾದುವಿನ ಕೋಲನ್ನು ಬೇರೆಯವರಿಗೆ ದಾನ ಮಾಡಿದರೆ ನಿನ್ನ ಆಶೆಯಂತೆ ಸ್ವರ್ಗಕ್ಕೆ ಹೋಗಬಹುದು ಎಂದಾಗ ಮಾಂತ್ರಿಕನು ತನ್ನ ಕೋಲನ್ನು ರಮೇಶನಿಗೆ ನೀಡಿ ಸ್ವರ್ಗಕ್ಕೆ ಹೊರಟು ಹೋದನು. ಮೂರನೆಯದಾಗಿ ರಮೇಶನು ತನ್ನ ಮನೆಯ ಯಜಮಾನಿಯ ಹತ್ತಿರ ಹೋಗಿ ಹೇಳುತ್ತಾನೆ, ನೋಡಿ, ನೀವು ನಿಮ್ಮ ಮಗಳನ್ನು ಯೋಗ್ಯ ವರನಿಗೆ ಕೊಟ್ಟು ಮದುವೆ ಮಾಡಿದರೆ ಅವಳಿಗೆ ಖಂಡಿತವಾಗಿಯೂ ಮಾತು ಬರುತ್ತದೆ ಎಂದಾಗ ಮನೆಯ ಯಜಮಾನಿ ಯೋಚಿಸದೆ ತನ್ನ ಮಗಳನ್ನು ರಮೇಶಿಗೆ ಕೊಟ್ಟು ಸಂತೋಷದಿಂದ ಮದುವೆ ಮಾಡಿಸುತ್ತಾಳೆ. ಪ್ರಿಯ ವೀಕ್ಷಕರೇ, ಹೇಗಿತ್ತು ಕತೆ? ನಮ್ಮ ಈ ಕತೆಯ ಪಾತ್ರಧಾರಿ ರಮೇಶನು ಗೌತಮ ಬುದ್ಧರ ಹತ್ತಿರ ಕೇವಲ ತನ್ನ ಸಮಸ್ಯೆಗೆ ಪರಿಹಾರ ಕೇಳಿ ಮರಳಿ ಬರಬಹುದಾಗಿತ್ತು. ಆದರೆ ಅವನು ತನ್ನ ಸಮಸ್ಯೆಯನ್ನು ತ್ಯಾಗ ಮಾಡಿ ಪರೋಪಕಾರಕ್ಕೆ ಬೆಲೆ ಕೊಟ್ಟು ಇತರರ ಸಮಸ್ಯೆಗಳಿಗೆ ಪರಿಹಾರ ಹುಡುಕಿಕೊಂಡು ಬಂದನು. ಅವನ ತ್ಯಾಗ ಮತ್ತು ಪರೋಪಕಾರದ ಫಲವಾಗಿ ಅವನ ಬಡತನ ನಿಭಾಯಿಸಲು ಆಮೆ ಮುತ್ತುಗಳನ್ನು ಕೊಟ್ಟಿತು. ಮಾಂತ್ರಿಕ ಕೋಲಿನಿಂದ ಅವನಿಗೆ ಹೆಚ್ಚು ಶಕ್ತಿ ಬಂತು ಹಾಗೂ ಅವನ ಮನೆಯೊಡತಿ ಮಗಳನ್ನು ಕೊಟ್ಟು ಮದುವೆ ಮಾಡಿಸಿದಳು. ಹೀಗೆ ಅವನಿಗೆ ಜೀವನದಲ್ಲಿದ್ದ ಎಲ್ಲ ಸಮಸ್ಯೆಗಳು ತಾನಾಗಿಯೇ ಹೊರಟು ಹೋದವು. ಆದ್ದರಿಂದ ನಾವು ನಮ್ಮ ಜಗತ್ತಿಗೆ ಏನು ನೀಡುತ್ತೇವೆಯೋ ಅದನ್ನೇ ಮತ್ತೆ ಪಡೆಯುತ್ತೇವೆ ಎಂದು ಒಂದು ಅದ್ಭುತ ಮಾತಿದೆ. ಧನ್ಯವಾದಗಳು.
If you like the video, please share, comment and subscribe.